Hello friends, welcome to our YouTube channel. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಿ ಆ್ಯಂಡ್ ನಿಮ್ಮ ಮನೆಯಲ್ಲೂ ಎಲ್ಲರೂ ಚೆನ್ನಾಗಿದ್ದಾರೆ, ಚೆನ್ನಾಗಿ ಓದ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. And today is a Saturday. ನಾನು ಇವತ್ತು ಈವನ್ ನಿಮಗೆ ಎಸ್ಸೆ ಟಾಪಿಕ್ಗಳನ್ನು ಕೂಡ ಕೊಡ್ತೀನಿ. ಆ್ಯಂಡ್ ನಾಳೆ ಮಾದರಿ ಪರೀಕ್ಷೆ ಇರುತ್ತೆ. ಬೆಳಿಗ್ಗೆ ಈವನ್ ಫಿಸಿಕಲ್ ಪ್ರಾಕ್ಟೀಸ್ಗೂ ಕೂಡ ಬರ್ತೀವಿ. Good evening, good evening to all of you. Okay, so ನೋಡಿ, ನಿನ್ನೆ ನವೆಂಬರ್ 14 ಮಕ್ಕಳ ದಿನಾಚರಣೆ ಇತ್ತು. ಜವಾಹರ್ಲಾಲ್ ನೆಹರು ಅವರ ಬರ್ತ್ಡೇಯನ್ನು ಮಕ್ಕಳ ದಿನಾಚರಣೆ ಅಂತ ಸೆಲೆಬ್ರೇಟ್ ಮಾಡ್ತಾರೆ ಭಾರತದೊಳಗೆ. ಯಾಕಂದರೆ ನೆಹರು ಚಾಚಾಗೆ ಚಿಕ್ಕ ಮಕ್ಕಳು ಅಂದರೆ ಇಷ್ಟ ಇತ್ತು ಅದಕ್ಕೆ. Okay, so before starting that I would like to give you essay topics. ಯಾವ್ಯಾವೆಲ್ಲ topic ಈ ವಾರ ನ್ಯೂಸ್ ಒಳಗಿದ್ದು Current Affairs ನಿಮಗೆ ಎಸ್ಸೆ ಒಳಗೆ ಕೇಳುವಂಥ ಒಂದು ಟಾಪಿಕ್ಸ್ಗಳು ಯಾವ್ಯಾವಿದಾವೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. So first and foremost thing, growing white collar terrorism in India, causes, methods, its impact on society. ಭಾರತದಲ್ಲಿ ಹೆಚ್ಚುತ್ತಿರುವ ವೈಟ್ ಕಾಲರ್ ಭಯೋತ್ಪಾದನೆ ಕಾರಣಗಳು, ವಿಧಾನಗಳು ಮತ್ತು ಸಾಮಾಜಿಕ ಪರಿಣಾಮಗಳು ಅಥವಾ ಸಮಾಜದ ಮೇಲೆ ಇದರ ಪರಿಣಾಮಗಳು. Very very important topic. ಈ ವಾರ ಪೂರ್ತಿ ನ್ಯೂಸ್ ಒಳಗಿರುವಂಥ ಒಂದು ಟಾಪಿಕ್ ಅಂದರೆ ಇದೆ ಗೈಸ್. ನಿಮಗೆಲ್ಲ ಗೊತ್ತಿದೆ ಡೆಲ್ಲಿ ಒಳಗೆ ಆದಂಥ blast. Okay, so that's why you should read related to these things. ನಾಳೆ ನಿಮಗೆ ಎಕ್ಸಾಮ್ ಒಳಗೆ ಇದನ್ನು ಕೇಳುತ್ತೆ. Next, challenges in updating voter lists in India. ಕರ್ನಾಟಕದೊಳಗೂ ಶ್ರೀನಗರದೊಳಗೂ blast ಆಗಿದೆ. Yes Rajveer. Okay, why electoral roll revision remains a big task in India. SIR already Bihar ಒಳಗಾಗಿತ್ತು, ಉಳ್ಕಿದ ರಾಜ್ಯದೊಳಗೂ ಮಾಡಾಕತ್ತೈತ್ಲ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ. ಇದಕ್ಕೆ ಅಪೋಸಿಷನ್ದವರು ಅಪೋಸ್ ಮಾಡಾಕತ್ತಾರ, ಬೇಡ ನಮಗೆ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದಾರೆ. ಭಾರತದಲ್ಲಿ ಮತದಾರರ ಪರಿಷ್ಕರಣೆಯ ಸವಾಲುಗಳು, ಮತದಾರರ ಪಟ್ಟಿ ನವೀಕರಣ ಯಾಕೆ ದೊಡ್ಡ ಸವಾಲಾಗುತ್ತಿದೆ? Very very important. Okay, ಇವೆರಡೂ ಅದಾವಲ್ಲ ಹಾಟ್ ಟಾಪಿಕ್. ಈ ವಾರ ಅತಿ ಹೆಚ್ಚು ಚರ್ಚಿತದಲ್ಲಿರುವಂಥವು ನ್ಯೂಸ್ ಪೇಪರಲ್ಲಿ ಈ ಎರಡು ಟಾಪಿಕ್ಗಳನ್ನು ಕೊಟ್ಟಿದ್ದೀನಿ ಗೈಸ್. ನೀವೇನಾದರೂ ಇದೇ ಥರ ಯಾವ್ಯಾವ ವಿಷಯಗಳು ಬರ್ತಾವೋ ಅವಕ್ರ ಮೇಲೆ ಪ್ರಿಪೇರ್ ಹಾಕೋತ ಹೋದ್ರಿ ಅಂದ್ರೆ so your preparation will be next level. ಯಾಕೆ ಪಾಸ್ ಆಗೋದಿಲ್ಲ ನಾನು ನೋಡ್ತೀನಿ. Okay, role of children in building India's future, education, family support and social values, very very important, need of the hour. ಈ ಒಂದು ಚರ್ಚೆಯ ಅವಶ್ಯಕತೆ ಇತ್ತು, ಅದಕ್ಕೆ ಇದನ್ನು ಹಾಕಿದ್ದೀನಿ. ಚಿಲ್ಡ್ರನ್ಸ್ ಡೇ ಕೂಡ ಇದ್ದಿದ್ದರಿಂದ ಈ ವಿಷಯವನ್ನು ಕೊಟ್ಟಿದ್ದೀನಿ. Next, imagination is more important than knowledge, relevance of creativity in today's competitive world. Okay, that's one topic I have given. ಜ್ಞಾನಕ್ಕಿಂತ ಕಲ್ಪನೆ ದೊಡ್ಡದು, ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಸೃಜನಶೀಲತೆಯ ಮಹತ್ವ. Very very important guys. Okay, next, human relationships in today's fast moving world, causes for weakening bonds and ways to improve them. ಇಂದಿನ ವೇಗದ ಬದುಕಿನಲ್ಲಿ ಮಾನವ ಸಂಬಂಧಗಳ ಕುಗ್ಗುವಿಕೆ, ಕಾರಣಗಳು ಮತ್ತು ಬಲಪಡಿಸುವ ಮಾರ್ಗಗಳು. Okay, these are the 5 type topics I am going to give. So ಈ ವಾರ ಏನು ನ್ಯೂಸ್ ಒಳಗಿದಾವೋ ಆ ಟಾಪಿಕ್ಸ್ ಮತ್ತು ಅದರೊಳಗೆ ನೈತಿಕತೆ ಟಾಪಿಕ್ಸ್ಗಳನ್ನು ಕೂಡ ನಾನು ಆ್ಯಡ್ ಮಾಡಿದ್ದೀನಿ. ಭಾಳ ಜನ ಮಾಡ್ತಾರೆ ವಿದ್ಯಾರ್ಥಿಗಳು, ಒಂದು ವಾರ ಟಾಪಿಕ್ ಕೊಡೋದು, ಅದನ್ನು ಅನಾಲಿಸಿಸ್ ಮಾಡೋದು, ಅದನ್ನು ಬರೆಯೋದು, ಇದನ್ನು ಭಾಳ ಸರ್ತಿ ನಾನು ನೋಡಿದ್ದೀನಿ. ನೆಕ್ಸ್ಟ್ ವೀಕ್ ಅನ್ನೋದ್ರಾಗೆ ಅವರು ಅದನ್ನು ಕಂಟಿನ್ಯೂ ಮಾಡೋದಿಲ್ಲ. ಯಾರು ಕಂಟಿನ್ಯೂವೇಷನ್ ಮಾಡೋದಿಲ್ಲ ಅವರು ಈ ಎಕ್ಸಾಮ್ ಒಳಗೆ ಸಕ್ಸಸ್ಫುಲ್ ಆಗೋದು ಕಷ್ಟ. Consistency is the most important thing in your success. No matter who watch it, who don't watch it, who appreciate it, who hate it, who like it, it really doesn't matter for you. If you are involving very badly in consistently in something else, ನಿಮ್ಮ ಕೆಲಸದೊಳಗೆ you will get success. Okay, I would like you to involve in such things guys. Yes, ಮಕ್ಕಳ ಸಂಭ್ರಮ. ಇವತ್ತು ಬಿಹಾರ್ ಎಲೆಕ್ಷನ್ ರಿಸಲ್ಟ್ ಬಂದಿದ್ದರಿಂದ ಪೂರ್ತಿ ಎಲೆಕ್ಷನ್ ಒಳಗೇನೆ, ಓಕೆ, ಎಲೆಕ್ಷನ್ ಬಗ್ಗೆ ಬಂದಿದೆ. ಅದನ್ನು ಬಿಟ್ಟು ಏನು ಬಂದಿದೆ ಅನ್ನೋದನ್ನು ನಾನು ಹೇಳ್ತೀನಿ ಗೈಸ್. ಜಾನುವಾರು ಕೊಂಬು ಆಕರ್ಷಣೆಗೆ ಎಂಬು GKVKಯಲ್ಲಿ ಯಾರು ಬೆಂಗಳೂರೊಳಗಿದ್ದೀರಿ, you can go and one round ಹೋಗ್ಬೋದು. ಈ ಕೃಷಿ ಮೇಳ ನಡೀತಾ ಇದೆ and so many different different things ಕೃಷಿ ಮೇಳದೊಳಗೆ ಅವೈಲೇಬಲ್ ಇದ್ದಾವೆ ಅಂತ ಕೊಟ್ಟಿದ್ದಾರೆ ಗೈಸ್. ಓಕೆ, ಬಿಹಾರದೊಳಗೆ ಚುನಾವಣೆ ಗೆದ್ದಿದ್ದಕ್ಕೆ ಕರ್ನಾಟಕದೊಳಗೆ ಕೆಲವೊಂದು ಪಕ್ಷದವರು ಸಂಭ್ರಮಿಸ್ತಿದ್ದಾರೆ. ಬಿಹಾರವಿಡೀ ನಿಮೋ ನಿತೀಶ್ ಕುಮಾರ್ ಆ್ಯಂಡ್ ಮೋದಿ ಸುನಾಮಿ ಅಂತೆ ಕೊಟ್ಟಿದ್ದಾರೆ ಗೈಸ್. ಹೆಸರೇ ಸುನಾಮಿ ಅಂತ ಕೊಟ್ಟಿದ್ದಾರೆ. Okay, I don't know Saalu Marada Thimmakka, great loss for humanity. ಈ ಜಗತ್ತಿನೊಳಗೆ ತಮ್ಮ ಬಗ್ಗೆ ತಾವು ವಿಚಾರ ಮಾಡಿ, ತಮಗೆ ಬಂದಿರುವಂಥ ದುಡ್ಡನ್ನಲ್ಲಿ ಮಜಾ ಮಾಡಿ, ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು ಜಗತ್ತನ್ನು ಹಾಳು ಮಾಡುವಂಥ ಮೂರ್ಖರೇ ಹುಟ್ಟಿರುವಾಗ ಅವ್ರ ಜೀವನವನ್ನೇ ಈ ಒಂದು ವೃಕ್ಷ ಬೆಳೆಸಲಿಕ್ಕೆ, ವೃಕ್ಷ ಮಾತೆ ಅಂತಲೇ ಇವರಿಗೆ ಕರಿತಿದ್ರು. 114 ವರ್ಷ ಬದುಕಿದಂಥ ಶತಾಯುಷಿ. ಸೊ ಇಂಥವರು ಒಂದು ಡೆತ್ ಆಗಿದೆ ಗೈಸ್. ಆ್ಯಂಡ್ ಬೆಂಗಳೂರಿನಲ್ಲಿ ಇವರು ನೆಲೆಸಿದ್ರು. ಪದ್ಮಶ್ರೀ ಅವಾರ್ಡಿ ಕೂಡ ಆಗಿದ್ದಾರೆ, ವಿನ್ನರ್ ಕೂಡ ಆಗಿದ್ದಾರೆ. ಆ್ಯಂಡ್ ಮಕ್ಕಳಿಲ್ಲದೆ ಇರುವಂಥ ಸಾಲು ಮರದ ತಿಮ್ಮಕ್ಕ, ಸೊ ಅವರ ಗಂಡನ ಜೊತೆ ಸೇರಿ ಸಾವಿರಾರು ಮರಗಳನ್ನು ಬೆಳೀಲಿಕ್ಕೆ ಕಾರಣೀಭೂತರಾಗಿದ್ದಾರೆ, ಬೆಳೆಸಿದ್ದಾರೆ. ಆ್ಯಂಡ್ ಇನ್ನೊಬ್ಬರಿಗೆ ಆ ಮರಗಳು ಉಪಯೋಗ ಆಗಲಿ ಅಂತ ಬಿಟ್ಟು ಹೋಗಿದ್ದಾರೆ. What I feel is, even ಯಾರೋ 100 ಕೋಟಿ ರೂಪಾಯಿ ಗಳಿಸಿದ್ದಾರೆ, ಇನ್ನೊಬ್ಬರು ಹೊಟ್ಟೆ ಹೊಡೆದಿದ್ದಾರೆ, ಇನ್ನೊಬ್ಬರು ಮನೆ ಹಾಳು ಮಾಡಿದ್ದಾರೆ, ಅಂಥವ್ರು ಯಾರನ್ನೂ ಕೂಡ ಯಾರೂ ನೆನಪಿಸ್ಕೊಳ್ಳೋದಿಲ್ಲ. ಆ್ಯಂಡ್ ಆ 100 ಕೋಟಿ ರೂಪಾಯಿ ಯಾವ ಮೂರ್ಖರಿಗೂ ಉಪಯೋಗ ಆಗೋದಿಲ್ಲ. ಆದರೆ ನೀವೇನಾದರೂ ಸಾಲು ಮರದ ತಿಮ್ಮಕ್ಕನಂಗೆ ಜೀವನ ಮಾಡಿದರೆ, ಇನ್ನೊಬ್ಬರಿಗೆ ಉಪಯೋಗ ಆಗುವಂಥ ಒಂದು ಕೆಲಸ ಮಾಡಿದರೆ, ಅದು ಪ್ರಜಾವಾಣಿ ಅಂತ ಪೇಪರಲ್ಲಿ ಫ್ರಂಟ್ ಪೇಜಲ್ಲಿ ಬಂದಿದ್ದರೆ, ಅದನ್ನು ಈವನ್ ನನ್ನಂಥ ನೂರಾರು ಶಿಕ್ಷಕರು ನೆನಪಿಸ್ತಾ ಇದ್ದರೆ, ನಿಮಗೆ ಮ್ಯಾಗ್ಝಿನ್ಸ್ಗಳಲ್ಲಿ ಇವ್ರ ಬಗ್ಗೆ ಬಂದರೆ, I think ಇದಕ್ಕಿಂತನೂ ದೊಡ್ಡ ಅಚೀವ್ಮೆಂಟ್ ಮತ್ತೇನೂ ಇಲ್ಲ ಅಂತ ನನಗನ್ಸುತ್ತೆ guys. I mean it, you think about it, okay. NDAಗೆ ಪ್ರಚಂಡ ಗೆಲುವು, ಮ್ಯಾಜಿಕ್ ಮಾಡಿದ ಪ್ರಶಾಂತ್ ಕಿಶೋರ. ಏನೇ ಪ್ರಶಾಂತ್ ಕಿಶೋರ್ಗಂತೂ ಯಾವ ಸೀಟ್ ಅವರೇ ಕೂಡ ಗೆದ್ದಿಲ್ಲ ಗೈಸ್. ಓಕೆ, ಆ್ಯಂಡ್ ಎಸ್, ಬರೀ ಎಲ್ಲಿ ನೋಡಿದರೆ ಕೊಲೆ, ದರೋಡೆ, ವಂಚನೆ ಇವೆ ಬಂದಿದ್ದಾವೆ. ಹುಬ್ಳಿಯೊಳಗೆ ಒಬ್ಬ ದೊಡ್ಡ ಏನು ರೌಡಿ ಸೀಟರ್ಸ್ ಮರ್ಡರ್ ಕೂಡ ಆಗಿದೆ. And yes, things are going on like that. ಹಾಂ, ಇದನ್ನು ಒಂದು ಓದ್ಬೋದು ಗೈಸ್ ನೀವು. ಅರಮನೆ ಅಮ್ಮನ ಅಂತರಂಗ, ನಿಮಗೆಲ್ಲ ಗೊತ್ತಿದೆ, ಮೈಸೂರು ಒಡೆಯರ ಸೊಸೆ. ಸೊ ಅವರು ಎರಡು ಮಕ್ಕಳನ್ನ ಜೊತೆಗೆ ಅವ್ರಿಗೆ ವಹಿಸಿರುವಂಥ ಬಿಸ್ನೆಸ್ನ ಯಾವ ಥರ ಮ್ಯಾನೇಜ್ ಮಾಡ್ತಾರೆ, ಮಕ್ಕಳನ್ನ ಮ್ಯಾನೇಜ್ ಮಾಡೋದು ಎಷ್ಟು ಕಷ್ಟ ಇದೆ, ಅವರು ಮಕ್ಕಳನ್ನ ಮ್ಯಾನೇಜ್ ಮಾಡಲಿಕ್ಕೆ ಯಾರ್ಯಾರೆಲ್ಲ ಹೆಲ್ಪ್ ಮಾಡ್ತಾರೆ, ಭೂಮಿಕಾದಲ್ಲಿ ಅವ್ರ ಬಗ್ಗೆ ಬಂದಿದೆ. You can read it. And yes, ಕಿಡಿಗೇಡಿಗಳು ಹಚ್ಚಿರುವಂಥ ಬೆಂಕಿಯಿಂದಾಗಿ ವರ್ಷವಿಡೀ ದುಡಿದಂಥ ಒಂದು ರೈತರ ಬೆಳೆ ಹಾಳಾಗಿದೆ.
ಗೈಸ್, ನೀವು ಕಮೆಂಟ್ ಬಾಕ್ಸ್ ಒಳಗೆ ನನಗೆ ತಿಳಿಸ್ರಿ, PU ಕಾಲೇಜ್ದವ್ರಿಗೂ ಕೂಡ ಬಿಸಿ ಊಟ ಕೊಡಬೇಕು ಅಂತ ಸರ್ಕಾರ ವಿಚಾರ ಮಾಡ್ತಾ ಇದೆ. ಎನಿವೆ, ಈ ಮಿನಿಸ್ಟರ್ ಹೇಳಿದಾನೆ ಅಂತಲ್ಲ, ಬಟ್ ಕೊಡಬಹುದಾ ಅನ್ನೋದನ್ನು ನೀವು ನನಗೆ ತಿಳಿಸ್ರಿ. Is it good idea? Let me know. ನೀರಾವರಿ ಯೋಜನೆ ಕೇಂದ್ರದ್ದೇ ಅಡ್ಡಗಾಲು. ಆ್ಯಂಡ್ DK Shivakumar ಒಂದು ಡೆಪ್ಯೂಟಿ CM ನಮ್ಮ ಈ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಆ್ಯಂಡ್ ಅದರೊಳಗೆ ನೀರಿನ ಬಗ್ಗೆ ಏನೇನು ಬರೆದಿದ್ದಾರೆ ಅಂತ ಬಂದಿದೆ. But I didn't find so important ಇದ್ದಿದ್ದೇನೂ ಬಂದಿರಲಿಲ್ಲ, ಅದಕ್ಕೆ ನಾನು ಅದನ್ನು ಬಿಡ್ತಾ ಇದ್ದೀನಿ. ಕರ್ನಾಟಕ ವಿದ್ಯುತ್ ನಿಗಮದಲ್ಲಿ AE JEಗಳ ನೇಮಕಾತಿ 404 ಹುದ್ದೆಗಳ ಭರ್ತಿಗೆ ಮೂರನೇ ಬಾರಿ ಪರೀಕ್ಷೆ. ಒಂದು ಸರ್ತಿ ಕ್ವಶನ್ ಪೇಪರ್ ಲೀಕ್ ಆಯ್ತಂತ, ಇನ್ನೊಂದು ಸರ್ತಿ ಕಾಪಿ ಮಾಡ್ಯಾರಂತ, ಒಂದು ಸರ್ತಿ ಲಿಸ್ಟ್ ಅದು ಆಯ್ತಂತ, ನಾಲ್ಕನೇ ಬಾರಿ, ಓಕೆ, ಮೂರನೇ ಬಾರಿ ಪರೀಕ್ಷೆನ ನಡೆಸ್ತಿದ್ದಾರೆ. It is definitely same to government, because ಹಿಂದಿನ ಬಾರಿ ಚೆನ್ನಾಗಾಗಿರುತ್ತೆ, ಕೆಲವೊಂದಿಷ್ಟು ವಿದ್ಯಾರ್ಥಿಗಳದ್ದು ಎಕ್ಸಾಮ್ ಚೆನ್ನಾಗಾಗಿರ್ಬೋದು, ಈ ಬಾರಿ ಸೇಮ್ ಆಗುತ್ತೆ ಅನ್ನುವಂಥ ಯಾವುದೇ ಗ್ಯಾರಂಟಿ ಇರೋದಿಲ್ಲ. ಬಟ್ ನಮ್ಮ ಸರ್ಕಾರ ಹಿಂಗೆ ಆಗ್ತಾ ಇದೆ ಗೈಸ್. ನೆಕ್ಸ್ಟ್, ಮಹಿಳೆಯರ ಬೆಂಬಲ ನಿತೇಶ್ಗೆ ಬಿಹಾರ್. ಓಕೆ, ಮಹಿಳೆಯರು, ಪುರುಷರಿಗಿಂತ ಮಹಿಳೆಯರ ಮತದಾನದ ಪ್ರಮಾಣ 8.8%ರಷ್ಟು ಅಧಿಕ. ಸೊ ಎಲ್ಲ ಪೊಲಿಟಿಕಲ್ ಪಕ್ಷಗಳು ಮಹಿಳೆಯರಿಗೆ ಉಚಿತ ಕೊಡುಗೆಗಳನ್ನು ಏನು ಮಾಡ್ತಿದ್ದಾವೆ, ಅನೌನ್ಸ್ ಮಾಡ್ತಿದ್ದಾರೆ. ಆ್ಯಂಡ್ ಮಹಿಳೆಯರು ವೋಟ್ ಕೂಡ ಹಾಕ್ತಿದ್ದಾರೆ. ಓಕೆ, ಉಳ್ಕಿದವರು ವೋಟ್ ಹಾಕ್ತಾ ಇಲ್ಲ. So that is the fact. Next, ಇವತ್ತಿನ ಎಡಿಟೋರಿಯಲ್ಸ್ ಇದು ಅವಶ್ಯಕತೆ ಇಲ್ಲ, ಇದು ಕೂಡ ನಮಗೆ ಎಕ್ಸಾಮಿಗೆ ಅವಶ್ಯಕತೆ ಇಲ್ಲ. ಸುಭಾಷಿತ, ದಯೆಯೇ ತೃಪ್ತಿಯನ್ನು ತರುವ ಸತ್ಯ. Yes, be sensitive and be empathetic towards people. ದಯೆ ಅನ್ನೋದು ಮನುಷ್ಯನ ಒಂದು ಗ್ರೇಟ್ ಗುಣನೇ ಅಂತ ಹೇಳ್ಬೋದು ಗೈಸ್. ಬಿಹಾರ್ ಎಲೆಕ್ಷನ್ ಬಗ್ಗೆ ನಮಗೆ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. Next, Birsa Munda, very very important article. ಬುಡಕಟ್ಟು ಜನಾಂಗಗಳ ಏಕೀಕರಣದ ಶಿಲ್ಪಿ ಅಂತ ಇವ್ರನ್ನ ಕರೀತಾರೆ. ಆದಿವಾಸಿ ಬುಡಕಟ್ಟುಗಳ ಸ್ಫೂರ್ತಿಯ ಚಿಲುಮೆಯಾಗಿದ್ರು ಬಿರ್ಸಾ ಮುಂಡಾ. ಅವತ್ತು ಅನ್ಡಿವೈಡೆಡ್ ಛತ್ತೀಸ್ಗಢ, ಜಾರ್ಖಂಡ್, ದಂಡಕಾರಣ್ಯ ರೀಜನ್ ಆಗಿರ್ಬೋದು, ಆ ಪೂರ್ತಿ ಸಂತಾಲ್ ರೆಬಿಲಿಯನ್, ಸಂತಾಲರ ಒಬ್ಬ ನಾಯಕರಾಗಿದ್ದರು. ಇವರು ಜನಿಸಿ 150 ವರ್ಷ ತುಂಬಿವೆ. ಆತನ ಬಲಿದಾನಕ್ಕೆ 125 ವರ್ಷಗಳು ತುಂಬಿದವೆ. ಬ್ರಿಟಿಷರ ವಿರುದ್ಧ, ಓಕೆ, ಈ ದೇಶದಲ್ಲಿ ದಲಿತರ, ದಮನಿತ ಅಸ್ಪೃಶ್ಯರಿಗೆ ಅಂಬೇಡ್ಕರ್ ಒಂದು ಶಕ್ತಿಯಾಗಿರುವಂತೆ, ಹೆಂಗು ಅಂಬೇಡ್ಕರ್ ದಲಿತರಿಗೆ ಒಂದು ಶಕ್ತಿಯಾಗಿದ್ರು, ಹಾಗೆ ಬುಡಕಟ್ಟು ಜನಾಂಗದವರ ಸ್ವಾಭಿಮಾನ ಮತ್ತು ಹೋರಾಟದ ಕಿಚ್ಚನ್ನು ಹಚ್ಚಿದ್ದು ಇದೇ ಜಾರ್ಖಂಡ್ ರಾಜ್ಯದ ಒಂದು ಟ್ರೈಬಲ್ ಲೀಡರ್. ತಮ್ಮನ್ನೇ ತಾವು ದೇವರು ಅಂತ ಹೇಳ್ಬಿಟ್ಟು ತಾವೇ ಘೋಷಿಸಿಕೊಂಡು ಬ್ರಿಟಿಷರ ವಿರುದ್ಧ ಈ ಒಂದು ಬುಡಕಟ್ಟು ಜನಾಂಗದ ಹಕ್ಕುಗಳ ಬಗ್ಗೆ ಹೋರಾಡದಂಥ ಒಬ್ಬ ಮಹಾನ್ ಪುರುಷ.
ಆ್ಯಂಡ್ ಇವರು ಆದಿವಾಸಿಗಳ ಒಂದು ಏನು ಉಳುವವನೇ ಒಡೆಯ ಅನ್ನುವಂಥ ಒಂದು ಸ್ಲೋಗನನ್ನು ಕೂಡ ಇವರು ಡಿಕ್ಲೇರ್ ಮಾಡಿದ್ದು. ಬಿರ್ಸಾ ತನ್ನನ್ನು ತಾನು ದೇವರ ಅವತಾರ ಎಂದು ಘೋಷಿಸಿಕೊಂಡು ಪ್ರಕೃತಿಯನ್ನೇ ದೇವರು ಎಂಬ ಬುಡಕಟ್ಟು ಜನರ ನಂಬಿಕೆಗೆ ಬುನಾದಿಯ ಮೇಲೆ ಹೊಸ ಬುಡಕಟ್ಟು ಧರ್ಮವನ್ನು ಸ್ಥಾಪಿಸಿದರು. ಅದಕ್ಕೆ ಸಿಂಗಬುಮ್ಮ ಅಂತ ಹೆಸರು ಕೊಟ್ಟರು. ಪ್ರಕೃತಿಯೇ ದೇವರೆಂದು, ಸಮಾನ ಸಮಾಜವೇ ನೀತಿ ಎಂದು ಹೇಳುವುದರ ಜೊತೆಗೆ ಸುಳ್ಳು, ವ್ಯಭಿಚಾರ, ಕಳ್ಳತನ, ಭಿಕ್ಷಾಚರಣೆ, ಕಪಟ, ಸ್ವಾರ್ಥಗಳನ್ನು ನಿಷಿದ್ಧ ಎಂದು ಘೋಷಿಸಿದಂಥ ಈ Birsa Munda really great guys. Okay, and ಇಂಥ ಒಬ್ಬ ವ್ಯಕ್ತಿಯನ್ನು ನೆನೆಸ್ಕೊಳ್ಳೋದು ಡೆಫಿನೆಟ್ಲಿ ಅವರ ಒಂದು death anniversary and birth anniversary ದಿನ ನೆನೆಸ್ಕೊಳ್ಳೋದು ರಿಯಲಿ ಗ್ರೇಟ್. ಇವರ ಒಂದು ಜೀವನವನ್ನು ಅನೇಕ ವ್ಯಕ್ತಿಗಳು ಪುಸ್ತಕಗಳಲ್ಲಿ ಬರೆದಿಟ್ಟಿದ್ದಾರೆ. ಕರ್ನಾಟಕದಲ್ಲಿ ಟಿಪ್ಪು ಸುಲ್ತಾನ್ ಬಗ್ಗೆ ಬಲಪಂಥೀಯ ಚರಿತ್ರಕಾರರು ಹುಟ್ಟುಹಾಕಿದ ಸುಳ್ಳು ಗಳಂತೆ ಬಿರ್ಸಾ ಮುಂಡಾ ಬಗ್ಗೆಯೂ ಕೂಡ ಅಪಪ್ರಚಾರಗಳಿಗೂ ಏನೂ ಕಮ್ಮಿ ಇಲ್ಲ. ಆದರೆ ಇವರು ಮಾಡಿರುವಂಥ ಒಂದು ಉತ್ಸಾಹದ ಚಿಲುಮೆ ಏನಿತ್ತು, ಇವರು ಮಾಡಿದಂಥ ಒಂದು ಸಾಧನೆಯನ್ನು ನಾವು ಯಾರೂ ಎಂದೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಬಿರ್ಸಾರ 150ನೇ ದಿನಾಚರಣೆ, ಜನ್ಮ ದಿನಾಚರಣೆ ಸಂದರ್ಭದಲ್ಲಿ ಭಾರತದ ಆದಿವಾಸಿ ಬುಡಕಟ್ಟುಗಳು ತಮ್ಮ ಹೋರಾಟದ ಸಂತನಿಗಾಗಿ ಸ್ಮರಿಸುತ್ತಿವೆ ಅಂತ ಒಂದು ಆರ್ಟಿಕಲ್ ಬಂದಿದೆ ಗೈಸ್. ಈ ಬಾರಿ ಇವರನ್ನ ಸ್ಮರಿಸ್ತಿದ್ದಾರೆ ಜನ. That's really great. Okay, yes, next, ಬೇಸಿಗೆಯಲ್ಲಿ ಹನಿ ಹನಿಗೂ ಹಾಹಾಕಾರ, ಮಳೆಗಾಲದಲ್ಲಿ ಪ್ರವಾಹ ಪರಿಸ್ಥಿತಿ. ಎದರ ಬಗ್ಗೆ ಹೇಳ್ತಿದ್ದಾರೆ? ಭಾರತದ ಬಹುತೇಕ ಸಿಟಿಗಳು, ಬೆಂಗಳೂರು ಆಗಿರ್ಬೋದು, ಚೆನ್ನೈ ಆಗಿರ್ಬೋದು, ಡೆಲ್ಲಿ ಆಗಿರ್ಬೋದು, ಆ್ಯಂಡ್ you take Ahmedabad ಆಗಿರ್ಬೋದು, metropolitan cities, most of the metropolitan ಸಿಟೀಸಲ್ಲಿ ಈ ಸಮಸ್ಯೆ ಆಗ್ತಾ ಇದೆ. ಯಾಕೆ ಈ ಸಮಸ್ಯೆ ಆಗ್ತಾ ಇದೆ? ಭಾರತದೊಳಗೆ ಪ್ರಾಬ್ಲಮ್ ಏನು ಅಂದರೆ, ಮಳೆಗಾಲ ಬಂದಾಗ ಪ್ಲ್ಯಾಂಡ್ ಸಿಟಿಗಳು ಇಲ್ಲ. ಪ್ಲ್ಯಾಂಡ್ ಸಿಟಿ ಅಂದರೆ ಏನು? ಫಾರ್ ಎಕ್ಸಾಂಪಲ್, ಈಗ ಸ್ಮಾರ್ಟ್ ಸಿಟಿ ಮಾಡ್ತಿದ್ದಾರೆ. ಸ್ಮಾರ್ಟ್ ಸಿಟಿ ಹೆಂಗೆ ಡೆವಲಪ್ ಆಗ್ತಿದ್ದಾವೆ? ಎಲ್ಲಿ ಬೇಕಾದಲ್ಲಿ ಸಿಟಿಗಳ ಡೆವಲಪ್ ಆಗ್ತಿದ್ದಾವೆ. ಅಗ್ರಿಕಲ್ಚರ್ ಭೂಮಿನ ತಗೊಳ್ಳೋದು, ಸೈಟ್ ಹಾಕೋದು, and real estate is booming in India. ಹಾಗೆ ಮುಂಬೈ ಆಗಿರ್ಬೋದು, ರಾಜಧಾನಿ ಬೆಂಗಳೂರು ಆಗಿರ್ಬೋದು, ಇಲ್ಲಿ ಏನಾಗ್ತಾ ಇದೆ ಅಂದರೆ, ಸೊ ಈ ಒಂದು ಸಿಟಿನ ಪ್ಲ್ಯಾಂಡ್ ಇಲ್ಲದೇ ಡೆವಲಪ್ ಮಾಡ್ತಾ ಇರೋದ್ರಿಂದ, ಸೊ ಮಳೆ ಜಾಸ್ತಿ ಬಂದರೆ ಫ್ಲಡ್ ಆಗುತ್ತೆ, ಮಳೆ ಕಡಿಮೆ ಆದರೆ ಹನಿ ನೀರಿಗೂ ಹಾಹಾಕಾರ ಆಗುತ್ತೆ. ಸೊ ಇದು ಆಗಲಿಕ್ಕೆ ಮೂಲ ಕಾರಣ ಏನು ಅಂದರೆ, ನಮ್ಮ ನಗರೀಕರಣ ಏನೋ ಆಗ್ತಾ ಇದೆ. ಈಗ 32% ಜನ ನಗರವಾಸಿಗಳಾಗಿದ್ದಾರೆ. It is going to be 50% by 2030 ಅಂತ ಎಕ್ಸ್ಪೆಕ್ಟೆಡ್ ಇದೆ. ಆದರೆ ಒಂದು ಕಡೆಯಿಂದ ಪಾಪ್ಯುಲೇಷನ್ ಹೆಚ್ಚಿಗೆ ಆಗ್ತಾ ಇದೆ, ಇನ್ನೊಂದು ಕಡೆಯಿಂದ ಈವನ್ ಇರುವಂಥ ಭೂಮಿನೆಲ್ಲ ಐತ್ಲ ಕಾಂಕ್ರೀಟ್ ಜಂಗಲ್ ಮಾಡ್ತಿದ್ವಿ ನಾವು. What you mean by concrete jungle? ಅಡ್ಡಾಡಿದರೆ ಮಣ್ಣಿಗೆ ಕಾಲು ಹತ್ತುತ್ತೆ, ಮಣ್ಣು ಕಾಲಿಗೆ ಹತ್ತುತ್ತೆ, ಗಲೀಜಾಗುತ್ತೆ ಅನ್ನುವಂಥ ಮೂರ್ಖ ಜನ ಈಗಿದ್ದಾರೆ. ಹೀಗಾಗಿ ನಾವು ಎಲ್ಲೆಲ್ಲಿ ಅಡ್ಡಾಡ್ತೀವೋ ಅಲ್ಲೆಲ್ಲಾನು ಕೂಡ ಕಾಂಕ್ರೀಟ್ ಹಾಕ್ತಿದ್ದೀವಿ. ಇದರಿಂದ ಏನಾಗುತ್ತೆ ಗೈಸ್, ವಾಟರ್ ಪೆನಿಟ್ರೇಟೇ ಆಗೋದಿಲ್ಲ. ಸೊ ನೀರು ಒಳಗಡೆ ಇಳಿಯೋದೇ ಇಲ್ಲ. ನೀರು ಒಳಗಡೆ ಇರದೇ ಇರುವಾಗ ನೀವು ಎಷ್ಟೇ ಬೋರ್ವೆಲ್ ಹಾಕಿದರೂ ಕೂಡ ನೀರು ಎಲ್ಲಿಂದ ಬರುತ್ತೆ? ಶ್ರೀಮಂತರ ಇರುವಂಥ ಒಂದು ನಗರ ಪ್ರದೇಶದಲ್ಲಿ ಇವತ್ತು ನೀರಿಗೆ ಹಾಹಾಕಾರ ನಡೆದಿದ್ದನ್ನು ನಾವು ಕಾಣ್ತೀವಿ. ಓಕೆ, ನೀರು ಸಂಜೀವಿನಿಯೂ ಹೌದು, ಮರೀಚಿಕೆಯೂ ಹೌದು. Okay, very very important. ಅಸಮಾನತೆಯ ಬೆಳಕಿಗೆ ಬದಲಾವಣೆ ಅಗತ್ಯ. ಡೆಫಿನೆಟ್ಲಿ ಇವತ್ತು ಪುನರ್ವಿತರಣಾ ಪರಿಹಾರವನ್ನು ಹುಡುಕುವಂಥ ಅವಶ್ಯಕತೆ ನಮ್ಮ ದೇಶದೊಳಗೆ ಇದರ ಬಗ್ಗೆ ಇದೆ ಗೈಸ್. ಓಕೆ, ಕಂಪ್ಲೀಟ್ ಆರ್ಟಿಕಲ್ ಅದೇ ಇದೆ, ನಿಮಗೆ ಎಸ್ಸೆ ಬರಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ಆ್ಯಂಡ್ ಮೇಜರ್ಲಿ ನಾನು ಏನು ಪಾಯಿಂಟ್ಸ್ ಇದ್ದು ಅದನ್ನು ಹೇಳಿದ್ದೀನಿ. Yes, majority of the cities ಈ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾವೆ. ಓಕೆ, ಆ್ಯಂಡ್ ಸಾಲು ಮರದ ತಿಮ್ಮಕ್ಕ ಅವರ ಬಗ್ಗೆ ಕಂಪ್ಲೀಟ್ ಸ್ಟೋರಿ ಕೊಟ್ಟಿದ್ದಾರೆ. ನಾನಂತೂ ಓದಿದ್ದೀನಿ ಆ್ಯಂಡ್ ನೀವು ಕೂಡ ಓದಿ ಗೈಸ್. ಒಬ್ಬ ಕೂಲಿ ಕೆಲಸ ಮಾಡುವಂಥ ವ್ಯಕ್ತಿಯೊಂದಿಗೆ ಮದುವೆಯಾದಂಥ ಈ ಒಂದು ಸಾಲು ಮರದ ತಿಮ್ಮಕ್ಕ ಈ ದೇಶದೊಳಗೆ ರಾಷ್ಟ್ರಪತಿಯವರಿಗೆ ಆಶೀರ್ವಾದ ಮಾಡಿದ್ದು 2019ರೊಳಗೆ ಪದ್ಮಶ್ರೀ ಪುರಸ್ಕಾರವನ್ನು ಪಡೆದಂಥ ಈ ಒಂದು ಸಾಲು ಮರದ ತಿಮ್ಮಕ್ಕ ಇವತ್ತಿನ ಭಾರತೀಯ ಎಲ್ಲ ಯಂಗ್ ಮಹಿಳೆಯರಿಗೆ, ಯಂಗ್ ಹುಡುಗಿಯರಿಗೆ, ಚಿಕ್ಕ ಹೆಣ್ಣು ಮಕ್ಕಳಿಗೆ ಒಂದು ಸಿಂಬಾಲ್ ಆಗಿದ್ದಾರೆ. ಓಕೆ, ಬರೀ ಗಂಡನಿಗಿರುವಂಥ ಒಂದು ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳದೆ ಅದನ್ನು ಬ್ಲೇಮ್ ಮಾಡುವಂಥವರೇ ಭಾಳ ಜನ ಇರುವಾಗ, ಸೊ ತಾನೂ ಕೂಡ ಸಾಧನೆ ಮಾಡ್ಬೋದು ಅಂತ ತೋರಿಸ್ಕೊಟ್ಟಂಥ ಸಾಲು ಮರದ ತಿಮ್ಮಕ್ಕರಿಗೆ ಒಂದು ಸಲಾಂ. ಓಕೆ, ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ತಮ್ಮ ಜೀವನದೊಳಗೆ ಸಾಧನೆ ಮಾಡೋದ್ರ ಬಗ್ಗೆ ವಿಚಾರ ಮಾಡಬೇಕು. ಆ್ಯಂಡ್ ಇವರು ಮಾಡಿ ತೋರಿಸಿದ್ದಾರೆ. ಇಂಥವರನ್ನು ಐಡಿಯಲ್ ಆಗಿ ಇಟ್ಕೋಬೇಕು. ಕಷ್ಟಪಟ್ಟು ದುಡಿದು ತಮ್ಮ ಜೀವನವನ್ನು ರೂಪಿಸ್ಕೊಂಡವರು, ಜಗತ್ತಿಗೂ ಉಪಯೋಗ ಆಗುವಂಥ ಜೀವನವನ್ನು ನಡೆಸಿದಂಥವ್ರು, ಇಂಥವ್ರ ಅವಶ್ಯಕತೆ ಇದೆ ಅಂತ ನನಗೆ ಅನಿಸುತ್ತೆ ಗೈಸ್. ಓಕೆ, ನೆಕ್ಸ್ಟ್ 1.6 ಕೋಟಿ ಟನ್ ಅಡುಗೆ ಎಣ್ಣೆ ಆಮದು 2024-25 ತೈಲ ಮಾರುಕಟ್ಟೆ ವರ್ಷದಲ್ಲಿ ಈ ಒಂದು ಎಡಿಬಲ್ ಆಯಿಲ್ ಇದೆ ಅಲ್ವಾ, ಸೊ ದಿನ ಬಳಕೆಯ ಒಂದು ಆಯಿಲನ್ನು ನಾವು ಇಂಪೋರ್ಟ್ ಮಾಡ್ಕೋತಿದ್ದೀವಿ. ಯಾವ ದೇಶದಿಂದ ಇಂಪೋರ್ಟ್ ಮಾಡ್ಕೋತಿದ್ದೀವಿ ಅಷ್ಟೇ ನಾನು ಹೇಳ್ತೀನಿ, ಉಳ್ಕಿದ ಡೇಟಾ ಏನಿದೆ ಅದನ್ನು ನೋಡಿ. ಓಕೆ, ಓಕೆ, ಭಾರತ ಇಂಡೋನೇಷ್ಯಾ ಮತ್ತು ಮಲೇಷ್ಯಾದಿಂದ ತಾಳೆ ಎಣ್ಣೆ ಆಮದು ಮಾಡಿಕೊಳ್ಳುತ್ತದೆ. ಹೆಚ್ಚಂದ್ರೆ ಇಂಡೋನೇಷ್ಯಾ ಆ್ಯಂಡ್ ಮಲೇಷ್ಯಾ. ಅರ್ಜೆಂಟೀನಾ ಮತ್ತು ಬ್ರೆಜಿಲ್ನಿಂದ ಸೋಯಾಬೀನ್ ಎಣ್ಣೆಯನ್ನು ಭಾರತ ಏನು ಮಾಡ್ಕೊಳ್ತದೆ? ಆಮದು ಮಾಡ್ಕೊಳ್ತದೆ guys. Very very important. Okay, so ಆದ್ದರಿಂದ ಇದನ್ನು ಒಂದು ನೆನಪಿಟ್ಕೊಳ್ರಿ, ಯಾವ ದೇಶದಿಂದ ತಗೋತೀವಿ ಅನ್ನೋದು ನಿಮಗೆ ಇಂಪಾರ್ಟೆಂಟ್. ಓಕೆ, ನೆಕ್ಸ್ಟ್ ಎಲ್ಲ ಬರೀ ಬಿಹಾರ್ ಎಲೆಕ್ಷನ್ ಬಗ್ಗೆ ಬಂದಿದೆ. Yes, I am leaving it now. Okay, ಅಷ್ಟು ಆದರೆ ಸಾಕು. ಇವತ್ತಿನ ನ್ಯೂಸ್ ಪೇಪರ್ ಪ್ರಜಾವಾಣಿಯೊಳಗೆ ಏನು ಬಂದಿತ್ತು ಇಂಪಾರ್ಟೆಂಟ್ ನಿಮಗೆ ಎಕ್ಸಾಮ್ಗೆ ಇದ್ದಿದ್ದನ್ನು ಕವರ್ ಮಾಡಿದ್ದೀನಿ. ಇದೇ ತಿಂಗಳು 17ನೇ ತಾರೀಕು ಮಂಡೇಯಿಂದ PSI ESIಗೆ ಪೇಪರ್ 1ಗೆ ಹೊಸ ಬ್ಯಾಚ್ ಪ್ರಾರಂಭ ಆಗ್ತಾ ಇದೆ. You can join our class, offline class. Kalyan ನಗರದ 10ನೇ ಅಡ್ಡ ರಸ್ತೆಯಲ್ಲಿರುವ ನಮ್ಮ ಸಂಸ್ಥೆಯೊಳಗೆ ಈ ಕ್ಲಾಸು ನಡೆಯುತ್ತೆ ಗೈಸ್. ಸೊ ನೀವು ಬಂದು ಅಡ್ಮಿಷನ್ ತೊಗೋಬೋದು. 50 ಪ್ರಬಂಧಗಳ ಕನ್ನಡ ಮಾಧ್ಯಮ ಮತ್ತು ಇಂಗ್ಲೀಷ್ ಮಾಧ್ಯಮ ಪುಸ್ತಕ ಇದೆ. ಬೇಕು ಅಂದವರು ಪುಸ್ತಕವನ್ನು ಆರ್ಡರ್ ಮಾಡ್ಕೊಳ್ಳಿ, ಈಗಿಂದನೇ ಓದ್ರಿ. ಮೈಂಡ್ ಮ್ಯಾಪ್ಗಳ ಮೂಲಕ ನಿಮಗೆ ಪ್ರಬಂಧವನ್ನು ನೀಡಿದೆ. ಒಳ ಮೀಸಲಾತಿಯನ್ನು ಹಿಡಿದು ಪ್ರತಿಯೊಂದನ್ನು ಕೂಡ ನಿಮಗೆ ಅಲೋ ಮಾಡಿದೆ, ಎಲ್ಲವನ್ನು ಕೂಡ ತಿಳಿಸಿಕೊಟ್ಟಿದೆ. ಹಲವಾರು ವಿದ್ಯಾರ್ಥಿಗಳು ರ್ಯಾಂಕ್ ಪಡೆದಿದ್ದಾರೆ. ಆ್ಯಂಡ್ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ ಪ್ರಬಂಧ ಹಾಗೂ ಭಾಷಾಂತರ ಸಾರಾಂಶ ಬರವಣಿಗೆ ಪುಸ್ತಕ, ಎರಡು ಪುಸ್ತಕದಿಂದ PSI paper 1, okay, paper 1 ಕಂಪ್ಲೀಟಾಗಿ ಕವರ್ ಆಗುತ್ತೆ ಗೈಸ್. ಆ್ಯಂಡ್ ನೀವು ಉತ್ತಮ ಅಂಕ ಗಳಿಸಲಿಕ್ಕೆ ಈ ಪುಸ್ತಕಗಳು ನಿಮಗೆ ಹೆಲ್ಪ್ ಆಗ್ತವೆ. And this is my number. ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ನಿಮ್ಮ ಪುಸ್ತಕವನ್ನು ಬುಕ್ ಮಾಡಬಹುದು. ನಾವು ಈ ಪುಸ್ತಕಗಳನ್ನ ಪೋಸ್ಟ್ ಮೂಲಕ ಕೂಡ ನಿಮಗೆ ಕೊಟ್ಟು ಕಳಿಸುವಂಥ ವ್ಯವಸ್ಥೆ ಇದೆ. 50 ಪ್ರಬಂಧಗಳ ಎಸ್ಸೆ ಪುಸ್ತಕ ಕೂಡ ನಿಮಗೆ ಇಂಗ್ಲೀಷ್ ಮೀಡಿಯಂನಲ್ಲಿ ಅವೈಲೇಬಲ್ ಇದೆ. 17th of November offline class ಬೆಳಿಗ್ಗೆ 10 ಗಂಟೆಗೆ ಇರ್ತದೆ. Don't forget and you can come and join to our class. Let's see Hindu. Hindu also same issue, because ಇವತ್ತು ಸಿಕ್ಕಾಪಟ್ಟೆ ಆರ್ಟಿಕಲ್ ಬಂದಿದ್ದಾವೆ ಬಿಹಾರ್ ಎಲೆಕ್ಷನ್ ಬಗ್ಗೆ. UP and Bihar elections are always having more weightage in India because ದೇಶದ ಪಾಲಿಟಿಕ್ಸನ್ನು ಡಿಸೈಡ್ ಮಾಡುವಂಥ ರಾಜ್ಯಗಳು. ಒಂದು ಇಂಪಾರ್ಟೆಂಟ್ ಆರ್ಟಿಕಲ್ ಬಂದಿದೆ, Central government notifies key parts of digital personal data protection act 2023. ನೋಡ್ರಾ guys, ನಾನು ಇಂಪಾರ್ಟೆಂಟ್ ಲ್ಯಾಂಡ್ಮಾರ್ಕ್ ಜಜ್ಮೆಂಟ್ಸ್ಗಳ ವಿಡಿಯೋಗಳನ್ನ ಮಾಡಿದ್ದೀನಿ. ಆಲ್ರೆಡಿ ಈ ವಿಡಿಯೋನ ಮಾಡಿದ್ದೀನಿ. ಪುಟ್ಟಸ್ವಾಮಿ 2017ರ KS Puttaswamy versus Union of India case, ಈ ಜಜ್ಮೆಂಟ್ನಲ್ಲಿ ಡೇಟಾ ಪ್ರೊಟೆಕ್ಷನ್ ಬಗ್ಗೆ ಇದೆ ಇದು. ಆ್ಯಂಡ್ ರೈಟ್ ಟು ಪ್ರೈವಸಿ, ಖಾಸಗಿತನದ ಹಕ್ಕನ್ನು ಮೂಲಭೂತ ಹಕ್ಕು ಅಂತ ಹೇಳಿ ಡಿಕ್ಲೇರ್ ಮಾಡಿದಂಥ ಒಂದು ಜಜ್ಮೆಂಟ್ ಇದು. 2023ರಲ್ಲಿ ಸರ್ಕಾರ ಡೇಟಾ ತಗೋಬೋದು, ಜಸ್ಟ್ ಲೈಕ್ ಆಧಾರ್ ಕಾರ್ಡ್ಗಾಗಿ ಬೇರೆದಕ್ಕಾಗಿ ತಗೋಬೋದು, ಆದರೆ ಅದನ್ನು ಶೇರ್ ಮಾಡೋಂಗಿಲ್ಲ. First of all, okay, right to privacy ಬಗ್ಗೆ. ಸೊ ಇವನ್ ಡೇಟಾನ ಎಲ್ಲಿ ಶೇರ್ ಮಾಡಬೇಕು, ಎಲ್ಲಿ ಮಾಡಬಾರ್ದು, ಎಲ್ಲಿ ಸ್ಟೋರ್ ಮಾಡಬೇಕು, ಎಲ್ಲಿ ಮಾಡಬಾರ್ದು, ವಿದೇಶಿ ಕಂಪನಿಗಳು ಡೇಟಾ ತಗೋತಿದ್ವು ಅಂದರೆ ಅವ್ರ ಮೇಲೆ ಏನು ರೂಲ್ಸ್ ಹಾಕಬೇಕು ಅನ್ನೋದು ಎಲ್ಲವನ್ನು ಕೂಡ data, personal data, digital personal data protection act 2023 act ಒಳಗಡೆ ಎಲ್ಲವನ್ನು ಕೂಡ ಬರೆದಿದೆ ಗೈಸ್. KS Puttaswamy ಪ್ರಕರಣ ಬಂದಿದ್ದು 2017. ಇಷ್ಟು ನಿಮಗೆ ಕಂಪಲ್ಸರಿಯಾಗಿ ನೆನಪಿರಬೇಕು. 2023ರೊಳಗೆ ಈ ಕಾಯ್ದೆನ ಜಾರಿಗೆ ತಂದರೂ ಕೂಡ, ಮೀನ್ಸ್ ಕಾಯ್ದೆನ ಮಾಡಿದರೂ ಕೂಡ ಇದು ಜಾರಿಗೆ ಬಂದಿದ್ದಿಲ್ಲ. ಸೊ ಈಗ ಸರ್ಕಾರ ಏನು ಹೇಳ್ತಾ ಇದೆ, ನಾವು ಕಂಪ್ಲೀಟಾಗಿ ಜಾರಿಗೆ ತಂದಿಲ್ಲ, ಸಮ್ ಪಾರ್ಟ್ಸ್, ಕೀ ಪಾರ್ಟ್ಸ್ ಮಾತ್ರ ಜಾರಿಗೆ ತರ್ತಾ ಇದ್ದೀವಿ ಅಂತ ಹೇಳಿದೆ. ಇಲ್ಲ ಅಂದರೆ ಅವತ್ತು KS ಪುಟ್ಟಸ್ವಾಮಿಯವರು ಈ ಒಂದು ರೈಟ್ ಟು ಪ್ರೈವಸಿ ಬಗ್ಗೆ ಸುಪ್ರೀಂ ಕೋರ್ಟಲ್ಲಿ ಜಜ್ಮೆಂಟನ್ನು ಹಾಕಿರಲಿಲ್ಲ ಅಂದರೆ, ಮೀನ್ಸ್ ಕೇಸ್ ಹಾಕಿರಲಿಲ್ಲ ಅಂದರೆ ಇವತ್ತು ಕೂಡ ಇದು ಡ್ರೀಮೇ ಆಗಿರ್ತಿತ್ತು guys. That's why KS Puttaswamy case is very very important. ಕಳೆದ 3 ವರ್ಷಗಳಲ್ಲಿ UPSC ಎಕ್ಸಾಮ್ನಲ್ಲಿ 3 ವರ್ಷಕ್ಕೆ 3 ವರ್ಷ ಈ ಕ್ವಶನ್ ಕೇಳ್ಯಾರ. ರೈಟ್ ಟು ಪ್ರೈವಸಿ ಬಗ್ಗೆ ಕಂಟಿನ್ಯೂಸ್ 3 ವರ್ಷ ಕ್ವಶನ್ ಕೇಳ್ಯಾರ. Very very important for all the competitive exam. CTA ಎಕ್ಸಾಮ್ನಾಗ ಕೇಳ್ಯಾರ ಮೊನ್ನೆ. ಕಳೆದ 10 ವರ್ಷಗಳಲ್ಲಿ ಯಾವುದಾದ್ರೂ ಒಂದು ಇಂಪಾರ್ಟೆಂಟ್, ಮೋಸ್ಟ್ ಇಂಪಾರ್ಟೆಂಟ್ ಜಜ್ಮೆಂಟ್ ಇತ್ತು ಅಂದರೆ that is definitely, undoubtedly and without any controversy that credit goes to KS Puttaswamy versus Union of India case. ನೀವು ಆ ಒಂದು ವಿಡಿಯೋನ ನೀವು ನೋಡಿಲ್ಲ ಅಂದರೆ ಒಂದು ಸರ್ತಿ ನೋಡ್ರಿ. Okay, flexible inflation target a good balance. ನೋಡ್ರಿ, ಸಿ ರಂಗರಾಜನ್ ಇವ್ರು ಇರೋವರೆಗೂ ನಮ್ಮನ್ನು ಬಿಡೋದಿಲ್ಲ. ಇವರು ಆರ್ಟಿಕಲ್ ಬರೀತಾರೆ, ದೇಶದ ಆರ್ಥಿಕತೆ ಬಗ್ಗೆ ವಿಚಾರ ಮಾಡ್ತಾರೆ. One of the great person. ನಮ್ಮ ದೇಶದೊಳಗೆ ಆರ್ಟಿಕಲ್ 2%ಇಂದ 6% ಒಳಗಾಗಿ ಮ್ಯಾನೇಜ್ ಮಾಡಬೇಕು ಅಂತ RBI target ಇಟ್ಟಿದೆ. ಆದರೆ ಕಳೆದ 3 ತಿಂಗಳಲ್ಲಿ ಈ ಒಂದು ಇನ್ಫ್ಲೇಷನ್ 0.25ಗೆ ತಲುಪಿದೆ. ಇಮ್ಯಾಜಿನ್ ಮಾಡ್ರೋ ಗೈಸ್, ಇನ್ಫ್ಲೇಷನ್ ಟೂ ಮಚ್ ಕಡಿಮೆ ಆದರೆ ಅನ್ಎಂಪ್ಲಾಯ್ಮೆಂಟ್ ರೇಟ್ ಹೆಚ್ಚಿಗೆ ಆಗುತ್ತೆ. ಓಕೆ, ಸೊ ಇನ್ಫ್ಲೇಷನ್ ಯಾಕೆ ಕಮ್ಮಿ ಆಗಿದೆ ಅಂತ ನಾವು ನೋಡೋದಾದರೆ, ಇನ್ಫ್ಲೇಷನ್ ಕಡಿಮೆ ಆಗಲಿಕ್ಕೆ ಮೂಲ ಕಾರಣ ಸರ್ಕಾರ GSTಯನ್ನು ಕಡಿಮೆ ಮಾಡಿದೆ recently. When government has reduced the GST rate and that is leading to inflation coming down, and even at the same time RBI is also decreasing its repo rate and reverse repo rate. Okay, but too much decrease of inflation rate is also not good for an economy, because inflation ಕಡಿಮೆ ಆದರೆ ಅನ್ಎಂಪ್ಲಾಯ್ಮೆಂಟ್ ರೇಟ್ ಹೆಚ್ಚಿಗೆ ಆಗುತ್ತೆ. That is the big problem in India. Phillips curve ಇದನ್ನ ಹೇಳುತ್ತೆ.
Both are universally proportional, unemployment and your what is that, inflation, both are universally proportional. If you reduce unemployment too much, if you reduce inflation too much, that will lead to unemployment. That's why it's very very important to have some point of inflation in an economy ಅಂತ ಆರ್ಟಿಕಲ್ ಅಲ್ಲಿ ಹೇಳ್ತಾ ಇದೆ. ಓಕೆ, ನೆಕ್ಸ್ಟ್ ಈ ಆರ್ಟಿಕಲ್ ನಮಗೆ ಇಂಪಾರ್ಟೆಂಟ್ ಅಲ್ಲ. Great Nicobar project a ministry in knots. ಇದನ್ನ ಆಲ್ರೆಡಿ ನಾನು ಭಾಳ ಸರ್ತಿ ಹೇಳಿದ್ದೀನಿ. ಗ್ರೇಟ್ ನಿಕೋಬಾರ್ ಅಲ್ಲಿ ಒಂದು ಪೋರ್ಟ್ ಮೆಗಾ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ನ ಕೇಂದ್ರ ಸರ್ಕಾರ ಹಾಕಿದೆ. ಸೊ ಆ ಮೆಗಾ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಗಾಗಿ 72,000 ಕೋಟಿ ರೂಪಾಯಿನೂ ಕೂಡ ಅನೌನ್ಸ್ ಮಾಡಿದೆ. ಆಲ್ರೆಡಿ ಖರ್ಚು ಮಾಡಿದೆ. 92,000 crore rupees is the total target. But problem is government is implementing this big project, big infrastructure project without consulting the tribal people, Onges, Jarawas, Great Andamanis and Bhutias. So many tribal communities people are there. That too, even that rare tribal people also there. Okay, so this Golate Bay is the place where the port development is going on, and even 20,000 live corals, okay, coral reefs ಏನಿದಾವೆ ಅಲ್ಲಿದ್ದಾವೆ, ಅವುಗಳನ್ನೆಲ್ಲ ಡೆಸ್ಟ್ರಾಯ್ ಮಾಡ್ತಿದ್ದಾರೆ. And that is a violation of this Wildlife Protection Act 1972. Okay, so ಅದಕ್ಕಾಗಿ ಈ ಕೇಸು ಈ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ಗೆ ಹೋಗಿದೆ. ಓಕೆ, ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಕೂಡ ಹೇಳ್ತಾ ಇದೆ, without consulting tribal people developing that tribal area is definitely wrong ಅಂತಾನೆ ಹೇಳ್ತಾ ಇದೆ. Okay, it's a sensitive matter. And Galate Bay, okay, ecologically important, and that's why we need to take care of this. And if government is not taking care of this, then how that private people, when the project starts, when the people start earning money, how they will take care of these tribal people? That is not going to happen. And before something go wrong, government should take care of it. And at the same time, NGT, that is National Green Tribunal, is also guiding the government how to manage that sensitive issue ಅಂತ ಹೇಳ್ತಿದ್ದಾರೆ guys. Rest of the things today it is NDA, why they won, why they didn't win, and all those things in newspaper. Complete newspaper is related to this one only. That's why I am not going to discuss other things. Today is Saturday as well, and Saturday ಸ್ವಲ್ಪ ಆರ್ಟಿಕಲ್ಸ್ ಕಮ್ಮಿನೇ ಇರ್ತವೆ. ಆ್ಯಂಡ್ ಎನಿವೆ ಕ್ರಿಕೆಟ್ ಬಗ್ಗೆ ನಮಗೆ ಕ್ವಶನ್ ಕೇಳೋದಿಲ್ಲ, ಪರ್ಟಿಕ್ಯುಲರ್ಲಿ ಈ ಥರದ್ದು ಕ್ವಶನ್ಸ್ ಕೇಳೋದಿಲ್ಲ. ಟೆಸ್ಟ್ ಮ್ಯಾಚ್ಗಳು ನಡೀತಾ ಇರೋದು, ಒನ್ ಡೇ ನಡೀತಾ ಇರೋದು. So these are the things you need to read in today's newspaper, guys. Only two articles they are there in Hindu newspaper. They are very good and you can read. I already told them. And Prajavani ಒಳಗೆ ಬಂದಿದ್ದನ್ನು ಕೂಡ ಹೇಳಿದ್ದೀನಿ. ನಾಳೆ ಕೊಡುವಂಥ ಎಸ್ಸೆ ಟಾಪಿಕ್ಗಳ ಬಗ್ಗೆನೂ ಹೇಳಿದ್ದೀನಿ. ಇಂಪಾರ್ಟೆಂಟ್ ಲ್ಯಾಂಡ್ಮಾರ್ಕ್ ಜಜ್ಮೆಂಟ್ಸ್ಗಳ ಬಗ್ಗೆನೂ ಕೂಡ ನಾನು ಹೇಳಿದ್ದೀನಿ. ವಿಡಿಯೋನ ನೋಡಿ and keep following and keep watching these newspaper article videos, because your broad knowledge is required to clear today's exam. ಇವತ್ತಿನ ಪರೀಕ್ಷೆಗಳಲ್ಲಿ ಪೇಪರ್ಗಳಲ್ಲಿ ಪಾಸ್ ಆಗಬೇಕು ಅಂದರೆ ನೀವು ನಿಮಗೆ ಬ್ರಾಡ್ ನಾಲೆಜ್ ಇರುವಂಥ ಅವಶ್ಯಕತೆ ಇದೆ ಗೈಸ್. ಸೊ ಅದಕ್ಕಾಗಿ always keep updating your knowledge, don't forget and don't go behind the shortcuts. Shortcut ಹಿಂದೆ ಹೋಗಬೇಡ್ರಿ ಆ್ಯಂಡ್ ಎಷ್ಟು ಡೀಟೇಲ್ ಆಗಿ ಓದ್ಕೋತೀರಿ ಅಷ್ಟು ಒಳ್ಳೆಯದು. ಮತ್ತೆ ಮಂಡೇ ನ್ಯೂಸ್ ಪೇಪರ್ ಅನಾಲಿಸಿಸ್ ಒಂದಿಗೆ ಮತ್ತೆ ಭೇಟಿಯಾಗೋಣ. ಸೊ ಈ ಪಾಸಿಬಲ್ ಈವ್ನಿಂಗ್ ನಾನು ಮತ್ತೆ ಒಂದು ಜಜ್ಮೆಂಟ್ ಅನ್ನು ನಿಮಗೆ ಅಪ್ಲೋಡ್ ಮಾಡ್ತೀನಿ before I sleep. Okay, so thank you so much for watching the video and bye bye, take care guys.